ಹರೀಶ್ ಪೂಂಜರವರ ವಿರುದ್ಧ ಶಾಸಕ ಸಭೆಯಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತ ನಾನು ಕೇಳ್ಕೊಳ್ತೇನೆ. ಕೇರಳದ ವಿಧಾನಸಭೆಯಲ್ಲಿ ಇದನ್ನು ಡಿಸ್ಕಸ್ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ನಮ್ಮ ಧರ್ಮಸ್ಥಳದ ಪ್ರಕರಣವನ್ನು ಈ ಕೇರಳದಲ್ಲಿ ವಿಧಾನಸಭೆ ನಡೆದಿಲ್ಲ ಇಷ್ಟವರೆಗೆ. ಹಾಗಾಗಿ ಭರತ್ ಶೆಟ್ಟಿ ಒಬ್ಬ ಯಾವುದೇ ಒಂದು ಸಭೆಯಲ್ಲಿ, ವಿಧಾನಸಭೆಯಲ್ಲಿ ಶಾಸಕರು ಅಲ್ಲಿ ಸತ್ಯಾಂಶಗಳನ್ನಷ್ಟೇ ಹೇಳಬೇಕು, ಸತ್ಯಾಂಶಗಳನ್ನಷ್ಟೇ ಹೇಳಬೇಕು. ಒಂದು ವೇಳೆ ಅಲ್ಲಿ ಯಾವುದೇ ಸದಸ್ಯ ಸುಳ್ಳು ಹೇಳಿದರೆ ಆತನ ವಿರುದ್ಧ ಸ್ಪೀಕರ್ಗಳು ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಭರತ್ ಶೆಟ್ಟಿಯವರು ಏನು ಈ ಮಾತನ್ನು ಹೇಳಿದ್ದಾರೆ, ಗೊತ್ತಿದ್ದೂ ಕೂಡ ಸುಳ್ಳು ಒಂದು ಅಂಶವನ್ನು ಮುಂದಿಟ್ಟಿದ್ದಾರೆ, ಮತ್ತು ವಿಧಾನಸಭೆಯ ರೆಕಾರ್ಡಿಗೆ ಹೋಗುವಂತೆ ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಕೂಡ ಸ್ಪೀಕರ್ಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಇವತ್ತು ಸದನದಲ್ಲಿ ಮಹೇಶ್ ತಿಮರೋಡಿ ಅವರು ಮುಖ್ಯಮಂತ್ರಿಯವರ ವಿರುದ್ಧ ಅವರು ಮುಖ್ಯಮಂತ್ರಿಯವರು 24 ಕೊಲೆಗಳನ್ನು ಮಾಡಿದ್ದಾರೆ ಅಂತ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಅಂತ ಹೇಳಿಕೊಂಡು ಚರ್ಚೆಗಳಾಗಿದ್ದು, ಆ ಬಗ್ಗೆ ಗೃಹ ಮಂತ್ರಿಯವರು ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅನ್ನೋದು ತಿಳಿದು ಬಂತು. ಇದರ ಮುಂಚೆ 2 ದಿವಸದ ಮೊನ್ನೆ ಆದಿತ್ಯವಾರ BJPಯವರು ಧರ್ಮಸ್ಥಳಕ್ಕೆ ಬಂದು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಜವಾಬ್ದಾರಿಯುತ ವ್ಯಕ್ತಿಯಾದಂಥ ನಮ್ಮ ಅಶೋಕ್ರವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ರವರು ಈ ಮಹೇಶ್ ತಿಮರೋಡಿಯವರು ಈ ಇತ್ತೀಚೆಗೆ ಹೇಳಿಕೆಯನ್ನು ನೀಡಿದ್ದಾರೆ. ಸಿದ್ದರಾಮಯ್ಯರವರು 24 ಮರ್ಡರ್ ಮಾಡಿದ್ದಾರೆ ಅಂತ ಒಂದು ಹೇಳಿದ್ದಾರೆ ಅಂತ ಉಲ್ಲೇಖಿಸಿದ್ದಾರೆ. ಬಹುಶಃ ನಮ್ಮ ಕಾಂಗ್ರೆಸ್ನವರಿಗಾಗಲಿ ಅಥವಾ BJPಯವರಿಗಾಗಲಿ ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿಲ್ಲ ಅಂತ ಅನಿಸ್ತದೆ. ಮಹೇಶ್ ತಿಮರೋಡಿ ಈ ಒಂದು ಹೇಳಿಕೆ ಏನಿದೆ, ಸಿದ್ದರಾಮಯ್ಯವರು 24 ಕೊಲೆಗಳನ್ನು ಮಾಡಿದ್ದಾರೆ ಅನ್ನೋ ಒಂದು ಈ ಹೇಳಿಕೆಯನ್ನು ಮಾಡಿದವರು ಮೂಲತಃ ಅದು ನಮ್ಮ ಶಾಸಕರಾದ ಹರೀಶ್ ಪೂಂಜರವರು. ಈ ಮೂಲ ಒಂದು ಹೇಳಿಕೆ ಏನಿದೆ ಅದನ್ನು ಉದ್ಧರಿಸಿ ಅದೇ ಸಮಯ ಮಹೇಶ್ ತಿಮರೋಡಿಯವರು ಅದನ್ನು ಅವನ್ನು ಉಲ್ಲೇಖಿಸಿದ್ದು ಹೊರತು ಮಹೇಶ್ ತಿಮರೋಡಿಯವರು ಹೇಳಿದ ಮಾತಲ್ಲ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ರೆ ಈ ಎರಡೂ ಹೇಳಿಕೆಗಳು, ಹರೀಶ್ ಪೂಂಜರವರು ಹೇಳಿದ್ದು ಕೂಡ ಅದನ್ನು ಉಲ್ಲೇಖಿಸಿ ಹೇಳಿದಂಥ ಮಹೇಶ್ ಅವರು ಕೂಡ ಇದು 2023ರ ವಿಧಾನ ಸಭಾ ಚುನಾವಣೆ ಆದ ಬಳಿಕ ನಮ್ಮ ಶಾಸಕರಾದಂಥ ಹರೀಶ್ ಪೂಂಜರವರು ವಿಜಯೋತ್ಸವ ಸಮಯದಲ್ಲಿ ಒಂದು ಭಾಷಣದಲ್ಲಿ ಹೇಳ್ತಾರೆ. ಯಾಕೆಂದರೆ ಆ ಸಂದರ್ಭದಲ್ಲಿ ಸತ್ಯಜಿತ್ರವರು, ನಮ್ಮ ಹಿಂದುತ್ವವಾದಿ ಸತ್ಯಜಿತ್ರವರು ಹರೀಶ್ ಪೂಂಜರವರ ವಿರೋಧಿಯಾಗಿರುವಂಥ, ಅಪೋಸಿಟ್ ಅಭ್ಯರ್ಥಿಯಾಗಿರುವಂತಹ ರಕ್ಷಿತ್ ಶಿವರಾಮರವರಿಗೆ ಸಪೋರ್ಟ್ ಮಾಡಿರ್ತಾರೆ. ಇದನ್ನು ಉಲ್ಲೇಖಿಸಿ ಅವ್ರು ಏನು ಹೇಳ್ತಾರಂದರೆ, ನೀವು ಇದಕ್ಕೆ ಸಪೋರ್ಟ್ ಮಾಡಿದಿರಿ, ಕೊಲೆಗಡುಕ ನಮ್ಮ ಸಿದ್ದರಾಮಯ್ಯವರಿಗೆ ಸಪೋರ್ಟ್ ಮಾಡಿದಿರಿ ಅನ್ನೋ ಒಂದು ಉಲ್ಲೇಖವನ್ನು ಅಲ್ಲಿ ಮಾಡಿರ್ತಾರೆ. ಅದೇ ಸಂದರ್ಭದಲ್ಲಿ ಮಹೇಶ್ ತಿಮ್ಮರೋಡಿ ಅವರು ಏನು ಉಲ್ಲೇಖ ಮಾಡ್ತಾರೆ, ನಮ್ಮ ಶಾಸಕರು ಈ ರೀತಿ ಹೇಳಿದ್ದಾರೆ, ಅದನ್ನು ನೀವು ಸುಳ್ಳು ಅಂತ ಒಂದು ಪುರಾವೆ ಮಾಡಿ ಸಿದ್ದರಾಮಯ್ಯವರಂತ ಚಾಲೆಂಜ್ ಕೊಟ್ಟಿರ್ತಾರೆ. ಅವ್ರು ಏನು ಮಾಡಬೇಕಿತ್ತು, ಸಿದ್ದರಾಮಯ್ಯವರು ಶಾಸಕರಾದಂಥ ಹರೀಶ್ ಪೂಂಜರವನ್ನು ಅರೆಸ್ಟ್ ಮಾಡಬೇಕು ಆ ಸಂದರ್ಭದಲ್ಲಿ. ಆದರೆ ಅದನ್ನು ಆ ಒಂದು ವಿಡಿಯೋವನ್ನು ಈ ಸಂದರ್ಭಕ್ಕೆ ಈಗ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಆಗ್ತಾ ಇದೆ, ಆ ಸಂದರ್ಭದಲ್ಲಿ ಉಲ್ಲೇಖಿಸಿ ಆರ್ ಅಶೋಕ್ರವರು ಒಂದು ತಪ್ಪನ್ನು ಎಸಗಿದ್ದಾರೆ. ಅದರ ಹೊರತಾಗಿ ಇವತ್ತು ಏನೋ ಅದೇ ಸಂದರ್ಭದಲ್ಲಿ ಕೂಡ ಈ ಒಂದು ಹರೀಶ್ ಪೂಂಜರವರ ಹೇಳಿಕೆ ವಿರುದ್ಧ ಕಾಂಗ್ರೆಸ್ನವರು ಬಹಳ ಪ್ರತಿಭಟನೆ ಮಾಡಿರ್ತಾರೆ. ಅದಕ್ಕೆ ನಾನು ಆ ಹೇಳಿಕೆಗಳು ಬಂದ ಕೂಡಲೇ ನಾನು ರಕ್ಷಿತ್ ಶಿವರಾಮರವರಿಗೆ ಹೇಳಿ ಒಂದು ದೂರನ್ನು ನಾನೇ ಅದನ್ನು ಪ್ರಿಪೇರ್ ಮಾಡಿದೆ. ಪ್ರಿಪೇರ್ ಮಾಡಿ ಅದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ FIR ಆಗಿತ್ತು. FIR ಆಗಿ ಅದನ್ನು ಶಾಸಕ ಹರೀಶ್ ಪೂಂಜರವರು ಹೈಕೋರ್ಟಿಗೆ ಹೋಗಿ ಅದರಲ್ಲಿ ತಡೆ ತಂದಿದ್ದಾರೆ. ಸೊ ಇಷ್ಟೆಲ್ಲ ಒಂದು ನಡಾವಳಿಗಳು ನಡೆದಿದ್ದರೂ ಕೂಡ ಇವತ್ತಿನ ಏನೋ ನಮ್ಮ ಶಾಸಕ ವಿಧಾನ ಪರಿಷತ್ ಸಭೆ ಏನಾಗಿತ್ತು, ಆ ಸಭೆಯಲ್ಲಿ ಒಬ್ಬನೇ ಒಬ್ಬ ಶಾಸಕ, ಒಬ್ಬನೇ ಒಬ್ಬನ ಕಾಂಗ್ರೆಸ್ ಶಾಸಕ ಇದರ ಹಿನ್ನೆಲೆ ಏನು, ಇದು ಯಾವಾಗ ಹೇಳಿದ್ದಾರೆ ಅನ್ನೋ ಒಂದು ವಿಚಾರ ವಿಮರ್ಶೆ ಮಾಡದೆ ಅದನ್ನು ಒಂದು ಆ ಹೇಳಿಕೆಗಳನ್ನು ಕನಿಷ್ಠ ಮಹೇಶ್ ತಿಮರೋಡಿ ಅವರು ಹೇಳಿದ್ದಾರೆ ಎನ್ನಲಾದ ಹೇಳಿಕೆಯನ್ನು ಕೂಡ ವಿಡಿಯೋವನ್ನು ಕೂಡ ನೋಡದೆ ಏಕಾಏಕಿಯಾಗಿ ನಾವು ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಈಗ ಏನೋ ತಿಳಿದು ಬಂದ ವಿಚಾರ, ಬೆಳ್ತಂಗಡಿಯಲ್ಲಿ FIR ಮಾಡ್ತಾ ಇದ್ದಾರೆ ಅನ್ನೋ ಕೂಡ ವಿಚಾರ ಬರ್ತಾ ಇದೆ. ಇದು ಬಹುಶಃ ಇದೊಂದು ನಮ್ಮ ಸರ್ಕಾರ ತಪ್ಪು ದಾರಿಗೆ ಹೋಗ್ತಾ ಇದೆ. ನಮ್ಮ ಸದನದಲ್ಲಿ ಇಷ್ಟೊಂದು ಮಾಹಿತಿಯನ್ನು ಕಲೆ ಹಾಕುವ ಒಂದು ಇದಿದ್ರೂ ಕೂಡ ಅದನ್ನು ಮಾಡದೇ ಇರುವಂಥದ್ದು ಕೂಡ ಒಂದು ಬಹಳ ಬೇಸರವಾಗುವ ಒಂದು ವಿಚಾರ. ಹೊರತಾಗಿ ಈ ವಿಧಾನಸಭೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಗ್ಗೆ ಉಲ್ಲೇಖ ಮಾಡುವಾಗ ಆ ಸದನದಲ್ಲಿ ಹಾಜರಿರದ ವ್ಯಕ್ತಿಯನ್ನು ಉಲ್ಲೇಖ ಮಾಡುವಂತಿಲ್ಲ. ಹಿಂದೆ ರಮೇಶ್ ಕುಮಾರ್ ಇರುವಾಗ ಕೆಲವು ವಿಚಾರಗಳು ಬಂದಾಗ ಇಂಥ ಒಂದು ವಿಚಾರ ಕೂಡ ಬಂದಿತ್ತು. ಯಾಕಂದರೆ ಆ ಸಂದರ್ಭದಲ್ಲಿ ನನಗೆ ಈಗಲೂ ನೆನಪಿದೆ, ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಮೇಲೆ ಒಂದು ಆಪಾದನೆ ಬಂದಿತ್ತು. ಏನಂದರೆ, ಅವರು ಯಾರೋ ಒಬ್ಬರಿಗೆ ಆಫರ್ ಮಾಡಿದ್ದಾರೆ, ಹಣವನ್ನು ಆಫರ್ ಮಾಡಿದ್ದಾರೆ ಅನ್ನೋ ವಿಚಾರ ಬಂದಾಗ ಅಲ್ಲಿ ರಮೇಶ್ ಕುಮಾರ್ ಅವರು ಸದನದಲ್ಲಿ ಇರದ ವ್ಯಕ್ತಿಯ ಬಗ್ಗೆ ಒಂದು ಮಾತು ಬಂದಾಗ ಅವರು ಸದನದಲ್ಲಿ ಇಲ್ಲ, ಹಾಗಾಗಿ ಅವರ ಪ್ರಸ್ತಾವವನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮಹೇಶ್ ತಿಮರೋಡಿಯವರು ಸದನದಲ್ಲಿ ಸದಸ್ಯರಲ್ಲ ಅಂಥ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ ಎನ್ನಲಾದೊಂದು ಹೇಳಿಕೆಗಳನ್ನು ಸದನದ ಹೊರಗೆ ಒಂದು ವೇಳೆ ಹಿಂದೆ ಹೇಳಿದ್ದರೆ, ಅದು ಹೇಳಿದರೆ ಸದನದ ಹೊರಗೆ ಅದು ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕಿತ್ತು. ಒಳಗೆ ಒಂದು ಡಿಸ್ಕಸ್ ಮಾಡೋ ಮೊದಲು ಮಹೇಶ್ ತಿಮರೋಡಿಗೆ ನೋಟಿಸ್ ಕೊಡಬೇಕಿತ್ತು ಅಥವಾ ಸದನದೊಳಗೆ ಅದನ್ನು ಪ್ಲೇ ಮಾಡಬೇಕಿತ್ತು. ಯಾವುದೂ ಮಾಡಿಲ್ಲ. ಸರ್ಕಾರದ ಯಾವ ಒಬ್ಬ ಸದಸ್ಯನೂ ಕೂಡ ಆ ಬಗ್ಗೆ ಗಮನ ಕೊಟ್ಟಿಲ್ಲ. ಒಟ್ಟಾರೆ ಇಲ್ಲಿ ಏನು ಕಾಣ್ತಾ ಇದೆ ಅಂದರೆ, ಇಲ್ಲಿ ಯಾರಿಗೋ ಒಬ್ಬನಿಗೆ ಲಾಭ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ BJPಯವರಾಗಲಿ ಕಾಂಗ್ರೆಸ್ನವರಾಗಲಿ ಈ SIT ತನಿಖೆ ಮುಂದುವರಿತಾ ಇದ್ದಂಥ ಸಂದರ್ಭದಲ್ಲಿ ಇದರಲ್ಲಿ ಏನೋ ಒಂದು ಜನರಿಗೆ ತಿಳಿಯದ ವಿಚಾರ, ಯಾವುದೋ ಒಂದು ಕ್ರಿಮಿನಲ್ ಅಪರಾಧಗಳು ಹೊರ ಬರ್ತಾ ಇದೆ. ಅದನ್ನು ಮುಚ್ಚಿ ಹಾಕಲಿಕ್ಕಾಗಿ ಬಹುಶಃ ಹೋರಾಟದ ಮುಂಚೂಣಿಯಲ್ಲಿರುವಂತಹ ಮಹೇಶ್ ತಿಮರೋಡಿ ಅವರನ್ನು ದಮನ ಮಾಡಲಿಕ್ಕೆ ಅಥವಾ ಅವರ ನೈತಿಕ ಬೆಂಬಲವನ್ನು ಯಾರು ಇದು ಮಾಡ್ತಾ ಇದ್ದಾರೆ ಅವರನ್ನು ಕುಗ್ಗಿಸಲಿಕ್ಕೆ, ತಿಮರೋಡಿ ಅವರನ್ನು ಕೂಡ ಒಂದು ರೀತಿಯಲ್ಲಿ ಹೋರಾಟದಿಂದ ಹಿಂದೆ ಮಾಡಲಿಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಒಂದು ಗುಮಾನಿ ಬರ್ತಾ ಇದೆ. ಒಟ್ಟಾಗಿ ಈ ಏನು ಕ್ರಮವನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಹರೀಶ್ ಪೂಂಜರ ಒಂದು ವೇಳೆ ಅರೆಸ್ಟ್ ಮಾಡುವುದಿದ್ರೆ ಅದನ್ನು ಹರೀಶ್ ಪೂಂಜ ಹೈಕೋರ್ಟಲ್ಲಿ ಏನು ಸ್ಟೇ ಇದೆ ಅದನ್ನು ವೆಕೇಟ್ ಮಾಡಿ ಹರೀಶ್ ಪೂಂಜರವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಆಗ ಮಾತ್ರ, ಯಾಕಂದರೆ ಈ ಸದನದಲ್ಲಿ ಇವತ್ತು ಮತ್ತೊಂದು ವಿಚಾರ ಹೇಳಿದರೆ, ಯಾವ ಸದನದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೋ ಈ ಸದನದಲ್ಲಿರುವಂಥ ನಮ್ಮ ಮುಖ್ಯಮಂತ್ರಿಗೆ ಹೇಳಿದ್ದಾರೆ ಅನ್ನೋ ವಿಚಾರವನ್ನು ಸುರೇಶ್ ಕುಮಾರ್ ಅವರು ಒತ್ತಿ ಒತ್ತಿ ಹೇಳ್ತಾರೆ. ಅದೇ ಸದನದಲ್ಲಿರುವಂಥ ವ್ಯಕ್ತಿ ಆ ವಿಚಾರವನ್ನು ಹೇಳಿದಾಗ ಅಂಥ ಸಂದರ್ಭದಲ್ಲಿ ಆ ಶಾಸಕರ ವಿರುದ್ಧ ಅವರು ಹೇಳಿಲ್ಲ. ಇದು ಬಹಳ ತಪ್ಪು. ಅಂದರೆ ಶಾಸಕರು ಅಲ್ಲಿದ್ದಾರೆ, ಯಾವ ವ್ಯಕ್ತಿ ಅದನ್ನು ಹೇಳಿದಾರೋ ಆ ವ್ಯಕ್ತಿ ಹೇಳಿ ಅಲ್ಲಿ ಸದನದಲ್ಲಿರುವಾಗ ಹರೀಶ್ ಪೂಂಜರವರ ವಿರುದ್ಧ ಏನು ಹೇಳಲಿಕ್ಕೆ ಕೂಡ ಅವಲ್ಲಿ ಅವಕಾಶ ಇತ್ತು. ಮುಂದಿನ ದಿನ ನಾಳೆ ಕೂಡ ಸದನ ಇರುವುದರಿಂದ ಈ ಒಂದು ವಿಚಾರವನ್ನು ಸದನದಲ್ಲಿ ಪ್ರಸ್ತಾವಿಸಿ ಹರೀಶ್ ಪೂಂಜರವರ ವಿರುದ್ಧ ಶಾಸಕ ಸಭೆಯಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತ ನಾನು ಕೇಳ್ಕೊಳ್ತೇನೆ. ನೋಡಿ, ಈಗ SITಯನ್ನು ನೇಮಕ ಮಾಡಿದ್ದು ಸರ್ಕಾರ. ಸರ್ಕಾರ ನೇಮಕ ಮಾಡಿದಾಗ ಆಡಳಿತ ಪಕ್ಷ ಏನಿದೆ ಅದನ್ನು ವಿಚಾರ ವಿಮರ್ಶೆ ಮಾಡಿರ್ತದೆ, ಅದರ ವರದಿಗಳನ್ನು ತಗೊಂಡಿರ್ತದೆ. ಆ ವರದಿಗಳು ಬಂದ ಆಧಾರದಲ್ಲಿ, ಮಾಹಿತಿಗಳು ಬಂದ ಆಧಾರದಲ್ಲಿ SITಯನ್ನು ಮಾಡಿರ್ತಾರೆ. ಯಾವ ಸರ್ಕಾರ ಒಂದು ಗೊಂದಲದ ಹೇಳಿಕೆಗಳನ್ನು ಕೊಡುವಾಗ ವಿರೋಧ ಪಕ್ಷ ಬೊಬ್ಬಿಡುವುದು ಸಹಜ. ಆದರೆ ಯಾವ SITಯನ್ನು ನೇಮಕ ಮಾಡಿದ ಸರ್ಕಾರವೇ ಗೊಂದಲದ ಹೇಳಿಕೆಗಳನ್ನು ಕೊಡುವಾಗ ಆ ಸರ್ಕಾರವೇ ಒಪೋಸಿಟ್ ಪಾರ್ಟಿಯೊಟ್ಟಿಗೆ ಸೇರಿಕೊಂಡು ನಾವು ಧರ್ಮಸ್ಥಳ ಹಾಗೆ, ಧರ್ಮಸ್ಥಳ ಹೀಗೆ ಅಥವಾ ಇನ್ನೊಬ್ಬರು ಹೀಗೆ ಅಂತ ಹೇಳುವಾಗ SIT ಈಗ ಏನು ತನಿಖೆ ಏನಾಗ್ತದೆ ಅಥವಾ ನಾವು ತನಿಖೆಯನ್ನು ಅರ್ಧದಲ್ಲಿ ನಿಲ್ಲಿಸ್ತೇವೆ ಅಂತ ಕೂಡ ಒಮ್ಮೆ ಒಂದು ಕಡೆ ಹೇಳ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳು ಏನಾಗುತ್ತೆ ಅಂದರೆ, ತನಿಖೆಯನ್ನು ನಡೆಸುತ್ತಿರುವಂತಹ ನಿಷ್ಪಕ್ಷಪಾತವಾಗಿರುವಂತಹ ತನಿಖಾಧಿಕಾರಿಯವರ ಮೇಲೆ ಕೂಡ ಒಂದು ಪ್ರಭಾವ ಬೀರುತ್ತೆ. ಯಾಕಂದರೆ ನಾವು ಇಷ್ಟೆಲ್ಲ ಸಮಯವನ್ನು ನಮ್ಮ ಈ ತನಿಖೆಗೆ ಹಾಕಿದಾಗ ನಾಳೆ ಇದರಿಂದ ಏನು ಔಟ್ಕಮ್ ಇಲ್ಲ, ರಿಸಲ್ಟ್ ಬರುವುದಿಲ್ಲ ಅನ್ನೋ ಒಂದು ಸೂಚನೆಯನ್ನು ನಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಮಾಡಿದರೂ ಪ್ರಯೋಜನ ಇಲ್ಲ ಅನ್ನೋ ಒಂದು ಭಾವನೆ ತನಿಖಾಧಿಕಾರಿಗಳಿಗೆ ಬರುತ್ತೆ. ಹಾಗೆ ತನಿಖೆಯ ಮೇಲೆ ಬಹಳಷ್ಟು ಒಂದು ನೆಗೆಟಿವ್ ಆಗಿ ಋಣಾತ್ಮಕವಾದ ಪರಿಣಾಮ ಬೀಳುತ್ತೆ ಇದರಲ್ಲಿ. ಅದೇ ರೀತಿ ಇವತ್ತು ಭರತ್ ಶೆಟ್ಟಿಯವರು ವಿಧಾನಸಭೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಈ ಕೇರಳದ ವಿಧಾನಸಭೆಯಲ್ಲಿ ಇದನ್ನು ಡಿಸ್ಕಸ್ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ನಮ್ಮ ಧರ್ಮಸ್ಥಳದ ಪ್ರಕರಣವನ್ನು. ಈ ಕೇರಳದಲ್ಲಿ ವಿಧಾನಸಭೆ ನಡೆದಿಲ್ಲ ಇಷ್ಟವರೆಗೆ. ಹಾಗಾಗಿ ಭರತ್ ಶೆಟ್ಟಿ ಒಬ್ಬ ಯಾವುದೇ ಒಂದು ಸಭೆಯಲ್ಲಿ, ವಿಧಾನಸಭೆಯಲ್ಲಿ ಶಾಸಕರು ಅಲ್ಲಿ ಸತ್ಯಾಂಶಗಳನ್ನಷ್ಟೇ ಹೇಳಬೇಕು, ಸತ್ಯಾಂಶಗಳನ್ನಷ್ಟೇ ಹೇಳಬೇಕು. ಒಂದು ವೇಳೆ ಅಲ್ಲಿ ಯಾವುದೇ ಸದಸ್ಯ ಸುಳ್ಳು ಹೇಳಿದರೆ ಆತನ ವಿರುದ್ಧ ಸ್ಪೀಕರ್ಗಳು ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಭರತ್ ಶೆಟ್ಟಿಯವರು ಏನು ಈ ಮಾತನ್ನು ಹೇಳಿದ್ದಾರೆ, ಗೊತ್ತಿದ್ದೂ ಕೂಡ ಸುಳ್ಳು ಒಂದು ಅಂಶವನ್ನು ಮುಂದಿಟ್ಟಿದ್ದಾರೆ, ಮತ್ತು ವಿಧಾನಸಭೆಯ ರೆಕಾರ್ಡಿಗೆ ಹೋಗುವಂತೆ ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಕೂಡ ಸ್ಪೀಕರ್ಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಅದರ ಹೊರತಾಗಿ ಭರತ್ ಶೆಟ್ಟಿಯವರ ಅಥವಾ ನಮ್ಮ BJP ಶಾಸಕರ ಏನು ಉದ್ದೇಶ ಏನಂದರೆ, ಈ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಹಲವಾರು ಒಂದು ಮರಣಗಳ ಬಗ್ಗೆ ಸತ್ಯಾಸತ್ಯತೆಯನ್ನು ಹೊರಗೆ ತೆಗೀಲಿಕ್ಕೆ ಒಂದು ಪ್ರಯತ್ನ ಮಾಡುವಾಗ ಒಂದು ಕಡೆ ಧರ್ಮವನ್ನು ಹೊರಗೆ ತೆಗೆಯುವಂಥದ್ದು, ಧರ್ಮವನ್ನು ಎದುರಿಟ್ಕೊಳ್ಳುವಂಥದ್ದು, ಇನ್ನೊಂದು ಕಡೆ ಈ ಕಮ್ಯುನಿಸ್ಟ್ ಅಂತ ಹೇಳ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಒಂದು ರೀತಿ ಕೋಮು ಭಾವನೆಗಳನ್ನು ಕೆರಳಿಸಿ ಅದರಲ್ಲಿ ಧರ್ಮವನ್ನು ಮಧ್ಯೆ ತಂದು ಈ ಒಂದು ಅಪರಾಧಿಗಳನ್ನು ಅಥವಾ ಯಾರು ಅಪರಾಧವನ್ನು ಮಾಡಿದ್ದಾರೆ ಅವರನ್ನು ಪ್ರೊಟೆಕ್ಟ್ ಮಾಡುವಂಥದ್ದು, ಸತ್ಯವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನಗಳು ಕೂಡ ಈ ಒಂದು ಹೇಳಿಕೆಗಳಿಂದ ಮತ್ತು BJP ಪಕ್ಷಗಳಿಂದ ಆಗ್ತಾ ಇದೆ.